ಹಾಯ್ ವೀಕ್ಷಕರೇ, welcome back. ಬಂಗಾರ ಪ್ರಿಯರಿಗೆ ಇದೀಗ ಭರ್ಜರಿ ಸಿಹಿ ಸುದ್ದಿ ಬಂದಿದ್ದು, ಚಿನ್ನದ ಬೆಲೆಯಲ್ಲಿ ಇದೀಗ ತುಸು ಇಳಿಕೆ ಕಂಡು ಬಂದಿದೆ. ಇಂದು ಬಂಗಾರದ ಬೆಲೆಯಲ್ಲಿ ಎಷ್ಟು ಇಳಿಕೆಯಾಗಿದೆ, ಸದ್ಯ ಇರುವ ದರ ಎಷ್ಟು, ಎಲ್ಲವೂ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಹೌದು, ರಾಜ್ಯದಲ್ಲಿ 22 ಕ್ಯಾರೆಟ್ ಮತ್ತು 24 ಕ್ಯಾರೆಟ್ ಬಂಗಾರದ ಧಾರಣೆ ಕ್ರಮೇಣವಾಗಿ ಇಳಿಕೆಯಾಗಿದೆ. ಕಳೆದ ಒಂದು ತಿಂಗಳಿನಿಂದ ಚಿನ್ನದ ದರ ಏರುತ್ತಲೇ ಇದ್ದದ್ದು ಕಳೆದ ವಾರದಿಂದ ದೈನಂದಿನ ತುಸು ಇಳಿಕೆ ಕಾಣುತ್ತಿದೆ. ಇಂದು ನೀವು ಬೆಂಗಳೂರಿನಲ್ಲಿ 1 ಗ್ರಾಂ 22 ಕ್ಯಾರೆಟ್ ಚಿನ್ನವನ್ನು 6,625ಕ್ಕೆ ಖರೀದಿಸಬಹುದು. 8 ಗ್ರಾಂ ಬೆಲೆ 53,000 ಇದೆ ಹಾಗೂ 10 ಗ್ರಾಂನ 22 ಕ್ಯಾರೆಟ್ ಚಿನ್ನವನ್ನು 66,250 ರೂಪಾಯಿ ದರದಲ್ಲಿ ಖರೀದಿಸಬಹುದು. 1 ಗ್ರಾಂ 24 ಕ್ಯಾರೆಟ್ ಚಿನ್ನದ ಬೆಲೆ ರೂಪಾಯಿ 7,227 ಆಗಿದ್ದರೆ 8 ಗ್ರಾಂ ಬೆಲೆ ರೂಪಾಯಿ 57,816 ಆಗಿದೆ. 10 ಗ್ರಾಂ 24 ಕ್ಯಾರೆಟ್ ಚಿನ್ನವನ್ನು ಖರೀದಿಸಲು ಕ್ರಮವಾಗಿ ರೂಪಾಯಿ 72,270 ರೂಪಾಯಿ ವೆಚ್ಚವಾಗಲಿದೆ. 1 ಗ್ರಾಂ ಬೆಳ್ಳಿಯ ಬೆಲೆ ರೂಪಾಯಿ 82.50, 8 ಗ್ರಾಂ 660 ರೂಪಾಯಿ ಮತ್ತು 10 ಗ್ರಾಂ 825 ರೂಪಾಯಿನಷ್ಟಿದೆ. 100 ಗ್ರಾಂಗೆ ಗ್ರಾಹಕರು 8,250 ರೂಪಾಯಿ ಮತ್ತು 1 ಕಿಲೋಗ್ರಾಂಗೆ 82,500ಕ್ಕೆ ಖರೀದಿ ಮಾಡಬಹುದು. ಇನ್ನು ನೀವು ಸ್ಕ್ರೀನ್ನ ಮೇಲೆ ಕೂಡ ವಿವಿಧ ನಗರದಲ್ಲಿರುವ ಚಿನ್ನದ ದರಪಟ್ಟಿ ನೋಡುತ್ತಿರಬಹುದು. ಹೀಗಾಗಿ ಆದಷ್ಟು ಈ ಮಾಹಿತಿ, ಈ ವಿಡಿಯೋವನ್ನು ಎಲ್ಲ ಚಿನ್ನ ಪ್ರಿಯರಿಗೆ ವಾಟ್ಸಪ್ ಮತ್ತು ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. ಶುಭ ದಿನ.